ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, welcome to our channel. So last ವಿಡಿಯೋದಲ್ಲಿ ಬಂದುಬಿಟ್ಟು ನಾನು ಪರ್ಫೆಕ್ಟಾಗಿ ಅಳತೆ ಬ್ಲೌಸ್ನ ಆಧಾರವಾಗಿ ಇಟ್ಕೊಂಡು ಪ್ಲೈನ್ ಬ್ಲೌಸ್ನ ಯಾವ ರೀತಿ ಕಟ್ ಮಾಡೋದು ಅನ್ನೋದನ್ನು ಪೇಪರ್ ಕಟ್ಟಿಂಗಲ್ಲಿ ತೋರಿಸಿದ್ದೆ. ಸೊ ಇವತ್ತು ಬಂದ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ನಾನು ಒಂದು ಬ್ಲೌಸ್ ಪೀಸ್ನ ತಗೊಂಡು ಪರ್ಫೆಕ್ಟಾಗಿ ಅಳತೆ ಬ್ಲೌಸ್ನ ಪ್ರಕಾರ ತುಂಬ ಈಸಿ ಮೆಥಡಲ್ಲಿ ಯಾವ ರೀತಿ ಕಟ್ ಮಾಡೋದು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. I hope ನಿಮ್ಮೆಲ್ರಿಗೂ ಈ ಒಂದು ವಿಡಿಯೋ ಇಷ್ಟ ಆಗ್ಬೋದು. ಇಷ್ಟ ಆದರೆ please like, share and subscribe to our channel. ಹೀಗೆ ಇನ್ನಷ್ಟು ಇಂಟ್ರೆಸ್ಟ್ ಆಗಿರುವಂಥ ವೀಡಿಯೋಸ್ಗೋಸ್ಕರ ಆ್ಯಸ್ ಯೂಶುವಲ್ ನಾನು ಯಾವಾಗಲೂ ಹೇಳ್ದಂಗೆ ನೀವು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಟ್ಕೊಂಡಿರಿ, ಡೈಲಿ ನೋಟಿಫಿಕೇಷನ್ ಬರುತ್ತೆ, ಅದರಿಂದ ನೀವು ನೋಡ್ಬೋದು. ಹಾಗೆ ನನ್ನ ವೀಡಿಯೋಸ್ ಬಂದ್ಬಿಟ್ಟು ಡೈಲಿ 9 ಗಂಟೆಗೆ ಬೆಳಗ್ಗೆ ಅಪ್ಲೋಡ್ ಮಾಡಿರ್ತೀನಿ, ಅದು ನಿಮಗೆ 9 ಗಂಟೆಗೆ ಬರುತ್ತೆ. ನೋಟಿಫಿಕೇಷನ್ ಬರಲ್ಲ ಅನ್ನೋರು ಸೊ ಪ್ಲೀಸ್ 9 ಗಂಟೆ ಇಲ್ಲ ನೀವು ಯಾವಾಗ ಫ್ರೀ ಇರ್ತೀರೋ ಅವಾಗ ಚೆಕ್ ಮಾಡಿ. ಡೈಲಿ ಒಂದೊಂದು ವೀಡಿಯೋ ಹಾಕಿರ್ತೀನಿ, ಇಲ್ಲ ಸಾಧ್ಯ ಆಗದಿದ್ದರೆ ದಿನ ಬಿಟ್ಟು ದಿನ ಕೂಡ ಒಂದೊಂದು ವೀಡಿಯೋನ ಅಪ್ಲೋಡ್ ಮಾಡಿರ್ತೀನಿ, ಓಕೆನಾ? ಸೊ ಈಗ ನಾವು ಸ್ಟೆಪ್ ಬೈ ಸ್ಟೆಪ್ಪು ಪ್ಲೈನ್ ಬ್ಲೌಸ್ನ ಅಳತೆ ಬ್ಲೌಸ್ನ ಆಧಾರವಾಗಿಟ್ಕೊಂಡು ಯಾವ ರೀತಿ ಮಾರ್ಕ್ ಮಾಡಿ ಕಟ್ ಮಾಡೋದು ಅನ್ನೋದನ್ನು ನೋಡೋಣ. ಸೊ ಸುಮಾರಷ್ಟು ಜನ ಕೆಲವೊಂದು ಡೌಟ್ಸ್ನ ಕೇಳ್ತಾ ಇರ್ತೀರ. ಸೊ ಅದಕ್ಕೆಲ್ಲನೂ ನಾನು ಈ ವಿಡಿಯೋದಲ್ಲಿ ಕ್ಲಿಯಾರಿಟಿ ಕೊಡ್ತಾ ಹೋಗ್ತೀನಿ, ಅಂದರೆ ನಿಮಗೆ ಎಕ್ಸ್ಪ್ಲೈನ್ ಮಾಡಿ ಆ ಡೌಟ್ನ ಕ್ಲಿಯರ್ ಮಾಡ್ತೀನಿ, ಓಕೆನಾ? ಸೊ ನೋಡಿ, ಅಳತೆ ಬ್ಲೌಸ್ನ ನಾನು ನಿನ್ನೆ ಹೇಳ್ದಂಗೆ ನೋಡಿ, ಈ ಸ್ಟಿಚ್ಚಿಂದ ಈ ಸ್ಟಿಚ್ಗೆ ಎಷ್ಟು ಎಂಡ್ ಆಗುತ್ತೋ ಅಲ್ಲಿಗೆ, ಮತ್ತು ಬ್ಲೌಸ್ನ ಲೆಂತ್ ಎಷ್ಟಿದೆಯೋ ಅಷ್ಟು. ಸೊ ಬ್ಲೌಸ್ ಲೆಂತ್ ಬಂದುಬಿಟ್ಟು 14 ಇದೆ, ಬಿಡ್ತು ಬಂದುಬಿಟ್ಟು 19 ಇದೆ. ಅದಕ್ಕೆ ನಾವು 3 ಇಂಚು ಸೇರಿಸ್ಕೊಂಡ್ರೆ 22 ಆಗುತ್ತೆ. 22ರಲ್ಲಿ ಅರ್ಧ ಅಂದರೆ 11 ಆಗುತ್ತೆ. ಸೊ ನಿಮಗೆ ಇದು ನೀವು ಕ್ಲಾಸ್ 1ಇಂದ ನೋಡ್ತಾ ಇದ್ದರೆ ನಿಮಗೆ ಪರ್ಫೆಕ್ಟಾಗಿ ಅರ್ಥ ಆಗಿಬಿಟ್ಟಿರುತ್ತೆ, ಓಕೆನಾ? ಇದು ಬಂದ್ಬಿಟ್ಟು ನಾನು ನನ್ನ ಒಂದು ಅಳತೆ ಬ್ಲೌಸ್ ನಾನು ಏನು ತೊಗೊಂಡಿದ್ದೀನಿ ಅದರ ಪ್ರಕಾರ ಹೇಳ್ತಾ ಇದ್ದೀನಿ. ನಿಮ್ಮ ಅಳತೆ ಬ್ಲೌಸಲ್ಲಿ ನಿಮ್ಮ ಬಿಡ್ತು ಎಷ್ಟು ಬರುತ್ತೆ, ಅಷ್ಟು ಬ್ಲೌಸ್ ಬಿಡ್ತು ಲೆಂತ್ ಎಷ್ಟು ಬರುತ್ತೋ ಅದನ್ನು ಆಧಾರವಾಗಿಟ್ಕೊಂಡು ನೀವು ತೊಗೋಬೇಕಾಗುತ್ತೆ. ಬಿಡ್ತು ಎಷ್ಟು ಬರುತ್ತೋ ಅದಕ್ಕಿಂತ 3 ಇಂಚ್ ಎಕ್ಸ್ಟ್ರಾ ತೊಗೊಳ್ಳಿ, ಅದರಲ್ಲಿ ಅರ್ಧ ತೊಗೊಳ್ಳಿ ಮತ್ತೆ. ಸೊ ಆ ರೀತಿ ಈಗ ಅರ್ಧ ಅಂದರೆ ಎಷ್ಟು ಬಂತು ಸ್ನೇಹಿತರೆ, 22ರಲ್ಲಿ ಅರ್ಧ ಅಂದರೆ 11 ಬರಬೇಕು. ಸೊ ಒಂದು ಬ್ಲೌಸ್ ಪೀಸ್ನ ಈ ರೀತಿ ಮಡ್ಚ್ಕೊಂಡಾಗ ನಮಗೆ 11 ಬರಬೇಕು ಸ್ನೇಹಿತರೆ. ನೋಡ್ತಾ ಇದ್ದೀರಲ್ಲ, ಇದು ನಾನು 80 ತೊಗೊಂಡಿದ್ದೀನಿ ಸ್ನೇಹಿತರೆ, ಸುಮಾರು 80 ಸೆಂಟಿಮೀಟರು. ನಿಮಗೆ 80, 75 ತೊಗೊಂಡ್ರೆ ಏನೆಲ್ಲ ಪ್ರಾಬ್ಲಮ್ಸ್ ಬರುತ್ತೆ ಅಥವಾ ಈಸಿನ ಅನ್ನೋದನ್ನು ಹೇಗೆ ಏನು ಅನ್ನೋದನ್ನು ನಾನು ಈ ಒಂದು ವಿಡಿಯೋದಲ್ಲಿ ಹೇಳ್ಕೊಡ್ತಾ ಹೋಗ್ತೀನಿ. ಸೊ ಇದು 80 ಸೆಂಟಿಮೀಟರ್ ಇದೆ ಬ್ಲೌಸ್ ಪೀಸು. ಸೊ ಆಲ್ರೆಡಿ 11 ಇಂಚು ಮಡಚಿ ಕಟ್ ಮಾಡಿರೋದನ್ನು ಸೈಡ್ಗೆ ಎತ್ತಿಟ್ಟಿದ್ದೀನಿ. ಇಲ್ಲಿ ಫಸ್ಟಿಗೆ ಈ ಮಿಕ್ಕಿರೋ ಕ್ಲಾತಲ್ಲಿ ನಾವು ಸ್ಲೀವ್ನ ಕಟ್ ಮಾಡ್ಕೊಬಿಡೋಣ. ಸೊ ನನಗಿಲ್ಲಿ ಪ್ಲೈನ್ ಬ್ಲೌಸ್ ಆಗಿರೋದ್ರಿಂದ ಸುಮಾರು ಒಂದು 3.5 ಇಂಚಿದೆ. ಸೊ ಇಲ್ಲಿ ನನಗೆ ಒಂದು 6 ಇಂಚಿದೆ ನೋಡಿ, 6.5 ಇದೆ. ಸೊ ಓಕೆ, ಸರಿ ಹೋಗುತ್ತೆ, ಓಕೆನಾ? ಇನ್ನೊಂದು ರೀತಿಯಲ್ಲೂ ಕೂಡ ಪ್ಲೈನ್ ಬ್ಲೌಸ್ ಕಟ್ ಮಾಡ್ತಾರೆ, ಬಟ್ ನಿಮಗಿದು ಈಸಿ ಮೆಥಡು. ಸೊ ನಿಮ್ಗೆ ಉದ್ದ ಬೇಕು ಅಥವಾ ಇನ್ನು ಸ್ವಲ್ಪ ಉದ್ದ ಬೇಕು ಅಂದರೆ ಕಂಪಲ್ಸರಿ ನೀವು ಸ್ವಲ್ಪ 1 ಮೀಟರ್ ತೊಗೋಬೇಕಾಗುತ್ತೆ. ಸೊ ಪ್ಲೈನ್ ಬ್ಲೌಸಲ್ಲಿ ಫಸ್ಟಿಗೆ 1.5 ಇಂಚು ತೊಗೋಬೇಕು ಸ್ನೇಹಿತರೆ. ನೋಡ್ತಾ ಇದ್ದೀರಲ್ವ, 1.5 ಇಂಚಿಗೆ ಈ ರೀತಿ ಮಾರ್ಕ್ ಮಾಡ್ಕೋಬೇಕು. ನೋಡ್ತಾ ಇದ್ದೀರಲ್ವ, ಇಲ್ಲಿ ನೋಡಿ, ಇಲ್ಲಿ ಎಕ್ಸ್ಟ್ರಾ ಜಾಸ್ತಿ ಇದೆ, ನೋಡ್ತಾ ಇದ್ದೀರಲ್ವಾ, ನಮ್ಮ ಅಳತೆ ಬ್ಲೌಸು ಜಾಸ್ತಿ ಇದೆ ಏನು ಬ್ಲೌಸ್ ಪೀಸ್ಗಿಂತ. ಸೊ ಈ ರೀತಿ ಬಂದಾಗ ನಾವೇನು ಮಾಡಬೇಕು ಅಂತಂದರೆ ನೋಡಿ, ಸ್ವಲ್ಪ ಈ ರೀತಿ ಹಿಂದಕ್ಕೆ ಸರಿಸ್ಕೋಬೇಕು. ಸೊ ಆವಾಗ ನಿಮಗೆ ಒಂದು ಸೈಡ್ ಮಾತ್ರ ಅಟ್ಯಾಚ್ ಮಾಡಬೇಕಾಗುತ್ತೆ, ಇನ್ನೊಂದು ಸೈಡ್ ಆಲ್ರೆಡಿ ನೋಡಿ ಕ್ಲಾತ್ ಇದೆ. ಸೊ ಈ ಒಂದು ಸೈಡನ್ನ ನಾವು ಎಕ್ಸ್ಟ್ರಾ ಇಟ್ಟು ಅಟ್ಯಾಚ್ ಮಾಡಿಕೊಂಡು ನಾವು ಬ್ಲೌಸ್ನ ರೆಡಿ ಮಾಡ್ಕೋಬೋದು, ನೋ ಪ್ರಾಬ್ಲಮ್, ಓಕೆನಾ. ಈಗ ಇದು ನೋಡಿ ಲಾಸ್ಟಲ್ಲಿ ಕಟ್ ಮಾಡಿಕೊಂಡ್ರು ಓಕೆ, ಇವಾಗಲೇ ಕಟ್ ಮಾಡಿಕೊಂಡ್ರು ಓಕೆ. ನೋಡಿ ಇವಾಗ ನಮಗೆ ಕರೆಕ್ಟಾಗಿ ಸರಿ ಹೋಯ್ತು, ನೋಡ್ತಾ ಇದ್ದೀರಾ ಅಲ್ವಾ. ಸೊ ಇಲ್ಲಿ ಸ್ಟಿಚ್ ಎಲ್ಲಿ ಎಂಡ್ ಆಗಿರುತ್ತೋ ಅಲ್ಲಿಗೊಂದು ಮಾರ್ಕು, ಅದ್ರ ಮೇಲೆ ಹಾಫ್ ಇಂಚು, ಓಕೆನಾ. ಈ ಕಡೆ ಕೂಡ ಅಷ್ಟೇ, ಸ್ಟಿಚ್ ಎಲ್ಲಿ ಎಂಡ್ ಆಗಿರುತ್ತೋ ಅದಕ್ಕೊಂದು ಮಾರ್ಕು, ಅದ್ರ ಮೇಲೆ ಹಾಫ್ ಇಂಚು ಒಂದು ಮಾರ್ಕು. ಸೊ ಈಗ ಆ ಮೇಲೆ ಮಾರ್ಕ್ಸ್ ಏನಿದೆ ಆ ಎರಡು ಮಾರ್ಕ್ಸ್ಗೆ ಈ ರೀತಿಯಾಗಿ ಮಾರ್ಕ್ ಮಾಡ್ಕೋಬೇಕು. ಸೊ ಪೇಪರ್ ಕಟ್ಟಿಂಗಿಗೂ ಮತ್ತು ಈ ಕಟ್ಟಿಂಗು ಎಷ್ಟು ಡಿಫ್ರೆನ್ಸ್ ಇದೆ ನೋಡಿ. ಪೇಪರ್ ಕಟ್ಟಿಂಗಲ್ಲಿ ನಾವು ಎಷ್ಟು ಬೇಕಾದರೂ ತೊಗೋಬೋದು, ಬಟ್ ಇದು ಬ್ಲೌಸ್ ಪೀಸ್ ಆಗಿರೋದ್ರಿಂದ ನಾವು ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಂಡು ಕಟ್ ಮಾಡ್ಕೋಬೇಕು, ಓಕೆನಾ. ಸೊ ಈಗ ಕಟ್ ಮಾಡ್ಕೋಬೇಕು. ಇದು ನಿಮ್ಗೆ ಜಾಸ್ತಿ ಇತ್ತಂದರೆ ನೋಡ್ಕೊಳ್ಳಿ, ಇಲ್ಲೇ ನಿಮಗೆ ಈ ಕಟ್ಟು ಎಕ್ಸ್ಟ್ರಾ ಕಟ್ ಏನಿದೆ ನೋಡ್ತಾ ಇದ್ದೀರಲ್ವಾ, ಇದು ತುಂಬ ಚಿಕ್ಕದು ಬ್ಲೌಸ್ ಪೀಸ್ ಅನಿಸುತ್ತೆ, ಅದಕ್ಕೆ ನನಗೆ ಸಾಕಾಗ್ತಾಯಿಲ್ಲ. ನೋಡಿ ಈ ಥರ ಇಟ್ಕೊಂಡು ಸ್ವಲ್ಪ ಇದರಲ್ಲೇ ಸರಿ ಹೋಯಿತು ಅಂದರೆ ಇದನ್ನೇ ಕಟ್ ಮಾಡ್ಕೊಳ್ಳಿ. ನಿಮ್ಗೆ ಫಸ್ಟ್ ಟೈಮ್ ಆಗಿರೋದ್ರಿಂದ ನಾನು ಪರ್ಫೆಕ್ಟಾಗಿ ತೋರಿಸೋದಕ್ಕೆ ಇದನ್ನು ಸೈಡ್ಗೆ ಎತ್ತಿಕ್ತೀನಿ. ಲಾಸ್ಟಲ್ಲಿ ಇದನ್ನೆಲ್ಲ ಕಟ್ ಮಾಡಿ ಏನಾದರೂ ಎಕ್ಸ್ಟ್ರಾ ಮಿಕ್ಕುತ್ತಲ್ವ, ಮಿಕ್ಕೇ ಮಿಕ್ಕುತ್ತೆ. ಸೊ ಅದರಲ್ಲಿ ನಾನು ತೋರಿಸ್ಕೊಡ್ತೀನಿ, ಓಕೆನಾ. ಈಗ ಸ್ಲೀವ್ ಕಟ್ಟಿಂಗ್ ಆಯಿತು. ಒಂದು ವೇಳೆ ನಿಮಗೆ ಫುಲ್ಲು ನಾವು ಫೋಲ್ಡ್ ಮಾಡ್ದಿರೇ ತುಂಬ ಸಣ್ಣಕ್ಕಿರೋರ್ಗಾದರೆ ಸಿಕ್ಬಿಡುತ್ತೆ. ಆ ಥರ ಸಿಕ್ಕಿದ್ರೆ ನೀವು ಎಕ್ಸ್ಟ್ರಾ ಏನು ಅಟ್ಯಾಚ್ ಮಾಡೋಂಗಿರಲ್ಲ, ಓಕೆನಾ. ದಪ್ಪ ಇರೋರಿಗೆ ಸ್ವಲ್ಪ ನಾನು ಹೇಳಿಲ್ವಾ 38 40 ಸೈಜು 36 ಸೈಜ್ ಅವ್ರಿಗೆ ಸ್ವಲ್ಪ 80 ಅನ್ನೋದು ಸ್ವಲ್ಪ ಕಷ್ಟನೇ, 1 ಮೀಟರ್ ಇದ್ದರೆ ನಿಮಗೆ ಈಸಿ ಆಗುತ್ತೆ. ಸೊ ಈಗ ನೋಡಿ ಇದನ್ನು ಮಧ್ಯಭಾಗಕ್ಕೆ ಈ ರೀತಿ ಮಡ್ಚ್ಕೊಂಡು ನೋಡಿ ಬ್ಲೌಸ್ ಮಾರ್ಕಿಂಗ್ ಫಸ್ಟ್ ಪ್ಲೈನ್ ಬ್ಲೌಸ್ಗೆ 1.5 ಇಂಚು ಎಕ್ಸ್ಟ್ರಾ ತೊಗೋಬೇಕು. ಬ್ಲೌಸ್ನ ಲೆಂತ್ ಎಷ್ಟಿತ್ತು 14, ಅದಕ್ಕಿಂತ ಹಾಫ್ ಇಂಚ್ ಎಕ್ಸ್ಟ್ರಾ ತೊಗೋಬೇಕು. ಸೊ ಬಿಗಿನರ್ಸ್ ಆಗಿರೋದ್ರಿಂದ ನೀವು ಒಂದು ಕಾಲು ಇಂಚ್ ಎಕ್ಸ್ಟ್ರಾ ತೊಗೊಂಡ್ರು ನೋ ಪ್ರಾಬ್ಲಮ್. ನೀವು ಕಾಲು ಇಂಚಲ್ಲ ಒಂದು ಹಾಫ್ ಇಂಚೇ ಎಕ್ಸ್ಟ್ರಾ ತೊಗೊಳ್ಳಿ. ಏಕಂತಂದರೆ ನಿಮಗೆ ಸ್ಟಿಚ್ ಮಾಡೋವಾಗ ಅಟ್ಯಾಚ್ ಮಾಡೋವಾಗ ಆ ಕಡೆ ಈ ಕಡೆ ಹೋದರೂ ಕೂಡ ನೀವು ಹೊಲಿತಾ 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 ಸ್ವಲ್ಪ ಟ್ರೈನಿಂಗ್ ಆದಮೇಲೆ ನೀವು ಪರ್ಫೆಕ್ಟಾಗಿ ತೊಗೊಂಡ್ರು ನೋ ಪ್ರಾಬ್ಲಮ್. ಇಲ್ಲ ನಾವು ಇವಾಗಲಿಂದನೇ ಪರ್ಫೆಕ್ಟಾಗಿ ತೊಗೊತೀವಿ ಅಂದರೂ ಕೂಡ ನೋ ಪ್ರಾಬ್ಲಮ್. ಸೊ 14.5ಗೆ ಒಂದು ಗೆರೆ ಹಾಕ್ಕೊಳ್ಳಿ, ಅದ್ರ ಕೆಳಗಡೆ 14ಕ್ಕೆ ಒಂದು ಗೆರೆ ಹಾಕ್ಕೊಳ್ಳಿ. ಸೊ ನೆಕ್ಕು ನಾನು ಹೇಳಿದ್ನಲ್ವ 30 ಸೈಜ್ಗೆ ಸಾರಿ 38 ಸೈಜ್ಗೆ 2.25 ತೊಗೋಬೇಕು ಅಂತ ಲಾಸ್ಟ್ ವಿಡಿಯೋದಲ್ಲಿ ನಾನು ಒಂದು ಫಾರ್ಮುಲಾ ಹೇಳಿದ್ದೆ ನೋಡಿ ಪೇಪರ್ ಕಟ್ಟಿಂಗಲ್ಲಿ. ಸೊ ಅದರ ಪ್ರಕಾರ 38 ಸೈಜ್ಗೆ 2.25 ತೊಗೋಬೇಕು. 2.25 ತೊಗೊಂಡಿದ್ದಾದಮೇಲೆ ಬ್ಯಾಕ್ ಪಾರ್ಟ್ ಎಷ್ಟಿದೆ, ಬ್ಯಾಕ್ ಡೀಪ್ ಎಷ್ಟಿದೆ ನೋಡ್ಕೊಳ್ಳಿ. ಈ ಥರ ಇಟ್ಕೊಂಡು ನೋಡಿಕೊಂಡಾಗ ನೋಡಿ ನನಗೆ 10 ಇಂಚು ಸಾಕು. ಸೊ 10 ಇಂಚಿದೆ ಅವ್ರಲ್ಲಿ ಎಷ್ಟಿರುತ್ತೋ ಅದಕ್ಕಿಂತ ಹಾಫ್ ಇಂಚು ಕೆಳಗಡೆ ಗೆರೆಯಿಂದ ಹಾಫ್ ಇಂಚು ಕಡಿಮೆ ತೊಗೊಳ್ಳಿ. ನನಗೆ 9.5 ಬೇಕು, ಅಂದರೆ 10 ಬೇಕು, ಅದಕ್ಕೆ ನಾನು ಹಾಫ್ ಇಂಚ್ ಕಮ್ಮಿ ಮಾಡಿ 9.5 ತೊಗೊಂಡಿದ್ದೀನಿ. ನಿಮಗೆ ಸ್ಟಿಚ್ ಮಾಡೋಷ್ಟರೊಳಗೆ ಪರ್ಫೆಕ್ಟಾಗಿ ನಿಮಗೆ 10 ಇಂಚು ಪಕ್ಕ ರೆಡಿ ಆಗುತ್ತೆ. ಹಾಫ್ ಇಂಚು ಕಡಿಮೆ ತೊಗೊಳ್ಳಿ, ಓಕೆನಾ.
ಅದು ಕೆಳಗಡೆ ಗೆರೆಯಿಂದ ನೋಡ್ತಾ ಇದ್ದೀರಲ್ವಾ. ಸೊ ಈಗ ಇದು ಆಯಿತು. ಬ್ಯಾಕ್ ಪಾರ್ಟ್ ಇಷ್ಟೇ ಸ್ನೇಹಿತರೆ. ನೀವು ಲೈನಿಂಗ್ ಬ್ಲೌಸ್ ಆಗಿರಲಿ ಪ್ಲೈನ್ ಬ್ಲೌಸ್ ಆಗಿರಲಿ ಇಷ್ಟೇ. ಸೊ ಮೇಲೆ ಗೆರೆಯಿಂದ ಹೀಗಿಡ್ಕೊಂಡು ಕರೆಕ್ಟಾಗಿ ನೋಡಿ, ಆ ಮೇಲೆ ಗೆರೆ ಮೇಲೇ ಬರೋ ಥರ ಈ ರೀತಿ ಫೋಲ್ಡ್ ಮಾಡಿಕೊಂಡು ಈ ರೀತಿ ನೀಟಾಗಿ ಇದು ಮಾಡ್ಕೊಳ್ಳಿ. ಸೊ ಆ ಮೇಲೆ ಗೆರೆಗೆ ಮಡ್ಚ್ಕೋಬೇಕು. ಕೆಳಗಡೆ ಗೆರೆ ಏನಿದೆ ಅದೇ ಸೇಮ್ ಗೆರೆ ಮೇಲೇ ನೀವು ಇಲ್ಲಿ ಮೇಲೆ ಒಂದು ಗೆರೆ ಹೇಳ್ಕೋಬೇಕಾಗುತ್ತೆ. ಓಕೆನಾ? ಕನ್ಫ್ಯೂಸ್ ಮಾಡ್ಕೋಬೇಡಿ. ಮೇಲೆ ಗೆರೆಗೆ ಫೋಲ್ಡ್ ಮಾಡ್ಕೊಳ್ಳಿ, ಅದರ ಕೆಳಗಡೆ ಗೆರೆ ಮೇಲೆ ಈ ಗೆರೆನ ಎಳೀರಿ. ಸೊ ಇಲ್ಲಿ ಕೂಡ ಅಷ್ಟೇ ಎರಡು ಕಾಲನ್ನು ತಗೋಬೇಕು. ಎರಡು ಕಾಲು ತಗೊಳ್ಳಿ ಸ್ನೇಹಿತರೆ. ನಾನು ನೋಡ್ತಾ ಇದ್ದೀರಲ್ವ, ಎರಡು ಕಾಲು ತಗೊಳ್ಳಿ. ಅದಾದ ಮೇಲೆ ನಮ್ಮ ಶೋಲ್ಡರ್ ಎಷ್ಟಿದೆ ಅಂತ ನೋಡ್ಕೋಬೇಕು. ಇಲ್ಲೂ ಕೂಡ ಎರಡು ಕಾಲಿದೆ ಶೋಲ್ಡರು. ನೀವು ಎಷ್ಟೇ ಇರಲಿ 3/4 ಇಂಚು ಜಾಸ್ತಿ ತಗೊಳ್ಳಿ, ಇದು ಫಿಕ್ಸ್. 3/4 ಇಂಚು ಜಾಸ್ತಿ ತೊಗೋಬೇಕು. 2.5 ಇರಲಿ, 3, 3.5 ಇದ್ದರೂ ಕೂಡ ನೀವು ಅದಕ್ಕೆ 3/4 ಇಂಚನ್ನ ಆ್ಯಡ್ ಮಾಡ್ಕೊಳ್ಳಿ. ಅದಾದಮೇಲೆ ನಿಮಗೆ ಇಲ್ಲಿ ಹಾರ್ಮೋಲ್ ಡೌನು ನಿಮಗೆ ತೊಗೊಳ್ಳೋಕ್ಕೆ ಪ್ರಾಬ್ಲಮ್ ಆಗ್ತಾಯಿದೆ. ಈಗ ಆಲ್ರೆಡಿ ಅಳತೆ ಬ್ಲೌಸ್ ನಿಮಗೆ ಪರ್ಫೆಕ್ಟ್ ಆಗಿದೆ ಅಂದರೆ ನೋಡಿ 38 ಅಂದರೆ ವಿಡ್ತ್ ನಮ್ಮ ಬ್ಲೌಸ್ ಸೈಜ್ನ ಡಿವೈಡೆಡ್ ಬೈ 6 ಮಾಡಿದ್ರೆ ಎಷ್ಟು ಬರುತ್ತೆ ಅದನ್ನು ತೊಗೋಬೇಕು ಡೈರೆಕ್ಟ್ 6.3. ಇದು ನಿಮಗೆ ತುಂಬ ಕಷ್ಟ ಆಗುತ್ತೆ ಅಂದರೆ ಇಲ್ಲೊಂದು ಈಸಿ ಮೆಥಡ್ ಹೇಳ್ತೀನಿ ನೋಡಿ. ಈ ರೀತಿ ಶೋಲ್ಡರ್ನ ಕರೆಕ್ಟಾಗಿ ಇಟ್ಕೊಂಡು ನೋಡಿ, ಬ್ಲೌಸ್ ಬ್ಯಾಕ್ ಪಾರ್ಟ್ ಮಧ್ಯಕ್ಕೆ ಬರೋ ಥರ ಇಟ್ಕೊಂಡು ಅಳತೆ ಬ್ಲೌಸ್ನ ನೋಡಿ ಈ ರೀತಿ ಹಾಕ್ಕೊಂಡು ಆ ಸ್ಟಿಚ್ ಎಲ್ಲಿ ಎಂಡ್ಗಾಗಿರುತ್ತೋ ನೋಡಿ ಈ ರೀತಿ ನೀಟಾಗಿ ಹಾಕ್ಕೊಂಡು ಸ್ಟಿಚ್ ಎಲ್ಲಿಗೆ ಎಂಡ್ ಆಗಿರುತ್ತೋ ಅಲ್ಲಿ ಒಂದು ಗೆರೆ ಈ ರೀತಿ ಉದ್ದಕ್ಕೊಂದು ಗೆರೆ ಅಡ್ಡಕ್ಕೊಂದು ಗೆರೆ ಹಾಕ್ಕೊಳ್ಳಿ. ಸ್ಟಿಚ್ ಎಲ್ಲಿ ಎಂಡ್ಗಾಯ್ತು ಆ ಗೆರೆ ಆದಮೇಲೆ ಅದ್ರ ಒಳಗಡೆಗೆ ಹಾಫ್ ಇಂಚು ಒಳಗಡೆಗೆ ತೊಗೊಳ್ಳಿ, ಈಚೆಗೆಲ್ಲ ಒಳಗಡೆಗೆ ನಾನು ತೋರಿಸಿದ್ನಲ್ಲ. ಸೊ ಆ ರೀತಿ ನೀವು ಆವಾಗ ಮೇಲಿಂದ ಕರೆಕ್ಟಾಗಿ ಹಿಡಿದು ನೋಡಿ ನಿಮಗೆ ಎಷ್ಟು ಬಂದಿದೆಯೋ ಅದು ಪಕ್ಕ ಕಾಣಿಸುತ್ತೆ ನೋಡಿ. 6.3 ಈಸಿಯಾಗಿ ಬಂತು. ನಿಮ್ಮ ಅಳತೆ ಬ್ಲೌಸು ಕರೆಕ್ಟಾಗಿದ್ದರೆ, ನಿಮ್ಗೆ ಪರ್ಫೆಕ್ಟಾಗಿದ್ದರೆ ಅದು ಕರೆಕ್ಟಾಗಿ ನಿಮ್ಮ ಮೆಷರ್ಮೆಂಟಿಗೆ ತಕ್ಕನಂಗೆ ಬರುತ್ತೆ. ಸೊ 6.3 ಇಲ್ಲಿ 100% ಕರೆಕ್ಟಾಗಿ ಬಂತು. ಆ ಥರ ನಿಮಗೆ ಫಿಟ್ಟಿಂಗ್ ಕರೆಕ್ಟಾಗಿರೋ ಬ್ಲೌಸುಗಳು ತೊಗೊಂಡ್ರೆ ನೀವು ಡಿವೈಡೆಡ್ ಬೈ ಅವು ಎಲ್ಲ ಮಾಡೋಂಗಿರಲ್ಲ. ನಿಮ್ಮ ಅಳತೆ ಬ್ಲೌಸ್ ಪ್ರಕಾರನೇ ನಾನು ಈಗೇನು ತೋರಿಸ್ದೆ ಆ ಮೆಥಡ್ನ ಯೂಸ್ ಮಾಡಿ. ಸೊ ಈಗ ಇಲ್ಲಿ ಒಂದು ಕಾಲು ತೊಗೋಬೇಕು. ಇಲ್ಲಿಂದ ಎಲ್ಲ ಬ್ಲೌಸಸ್ಗೂ ಒಂದು ಕಾಲು ತೊಗೊಂಡು ಈ ಎರಡರ ಮಧ್ಯೆ ಏನಿದೆ, ಈಗ 6.25 ಇದೆ ಅಲ್ವಾ, ಸೊ ಅದಕ್ಕೆ 3.1 ಅಲ್ಲಿಗೊಂದು ಮಾರ್ಕ್ ಹಾಕ್ಕೊಂಡು ನೋಡಿ ಈ ರೀತಿ ಶೇಪ್ ತೊಗೋಬೇಕು. ತುಂಬ ಈಸಿ ಆಯ್ತಲ್ವ ನಿಮಗೆ ಈ ಮೆಥಡು. ಸೊ ನೆಕ್ಸ್ಟು ಲೈನಿಂಗ್ ಬ್ಲೌಸಲ್ಲೂ ತೋರಿಸ್ತೀನಿ. ಸೊ ನೀವು ಅವಾಗೂ ಕೂಡ ಇದನ್ನು ಇದು ಮಾಡ್ಕೊಳ್ಳಿ, ಓಕೆನಾ. ಸೊ 1.5 ಇಂಚು ನೋಡಿ ಎಕ್ಸ್ಟ್ರಾ ಕರೆಕ್ಟಾಗಿದೆ. ಆ ಬ್ಲೌಸ್ನ ನಾವು ಎಲ್ಲಿಗೆ ಎಂಡಾಗಿತ್ತು ಆ ಗೆರೆ ತೊಗೊಂಡಾಗ ನೋಡಿ ಪರ್ಫೆಕ್ಟ್ ಇತ್ತಂದರೆ ನಿಮಗೆ ಬ್ಲೌಸ್ ಮೆಷರ್ಮೆಂಟು ಕರೆಕ್ಟಾಗಿ ಬರುತ್ತೆ. ಸೊ ಇದಾದಮೇಲೆ ಕೆಳಗಡೆ ಫ್ರಂಟ್ ಶೇಪ್ ತೊಗೊಳ್ಳಿ ಅಲ್ಲಿ ಆರ್ಮೋಲ್ ಡೌನ್ ಹತ್ರ. ಇನ್ನು ಫ್ರಂಟ್ ನೆಕ್ಕು ನೋಡಿ ನನಗೆ ಕರೆಕ್ಟಾಗಿ 7.5 ಇದೆ ಸ್ನೇಹಿತರೆ. ನನಗೆ ಈಗ ಹಾಫ್ ಇಂಚು ಕಡಿಮೆ ಮಾಡಬೇಕು, ನೋಡ್ತಾ ಇದ್ದೀರಲ್ವಾ. ಹಾಫ್ ಇಂಚು ಕಡಿಮೆ ಮಾಡಿ ನಾನು 7 ಇಂಚು ತೊಗೋಬೇಕು, 7 ಇಂಚಸ್ ತೊಗೋಬೇಕು. ಸೊ ಇಲ್ಲಿ ನೀವು ಫ್ರಂಟು ಸ್ವಲ್ಪ ಬ್ರಾಡಾಗಬೇಕು ಅಂತಂದರೆ ಮೇಲೆ 2 ಕಾಲಿದೆ, ಇಲ್ಲಿ 2.5 ತೊಗೊಂಡು ಡೀಪ್ನ ಡ್ರಾ ಮಾಡ್ಕೊಳ್ಳಿ. 2.5 ಅಥವಾ 2.75 ತೊಗೊಂಡ್ರೂ ಪರವಾಗಿಲ್ಲ. ಇನ್ನು ಕೆಲವ್ರಿಗೆ ಕೆಳಗಡೆ ಡೀಪ್ ಅನ್ನೋದು ತುಂಬ ಡೀಪ್ ಬೇಕು ಅಂತಾರೆ. ಸೊ ಅಂಥವ್ರು 3 ಇಟ್ಕೊಂಡ್ರೂ ಕೂಡ ಪರವಾಗಿಲ್ಲ, ಓಕೆನಾ? ಸೊ ಈಗ ನಿಮಗೆ front neck, back neck, armhole down ಎಲ್ಲ ರೆಡಿ ಆಯಿತು. ಇನ್ನು ನೋಡಿ, ಇದು ಇಲ್ಲಿಂದ ಇಲ್ಲಿಗೆ ನೋಡಿ, ನಾನು ತೋರಿಸ್ತಾ ಇದ್ದೀನಲ್ವ, ಫ್ರಂಟಲ್ಲಿ ಉಕ್ಸ್ ಯಾವ ಕಡೆ ಹಾಕ್ತೀವಿ, ಕಾಜಾಪಟ್ಟಿ ಯಾವ ಕಡೆ ಇರುತ್ತೆ ಆ ಕಡೆಯಿಂದ ಇಲ್ಲಿಂದ ಇಲ್ಲಿಗೆ ಎಷ್ಟು ಬರುತ್ತೆ, 3.5, ಅದಕ್ಕಿಂತ 1.5 ಎಷ್ಟೇ ಬರಲಿ, ನಿಮ್ಮ ಅಳತೆ ಬ್ಲೌಸಲ್ಲಿ ಎಷ್ಟಿರುತ್ತೋ ಅದಕ್ಕಿಂತ 1.5 ಇಂಚು ಸೇರಿಸಿ ತಗೊಳ್ಳಿ. ನೋಡ್ತಾ ಇದ್ದೀರಲ್ವಾ, 1.5. ಅದಾದ ಮೇಲೆ ಇಲ್ಲಿ ಮಧ್ಯಕ್ಕೆ ಈ ರೀತಿ ಶೋಲ್ಡರ್ ಹತ್ರ ಮಧ್ಯಕ್ಕೆ ಇಟ್ಟು ನಮ್ಮ ಬ್ಲೌಸ್ ಎಷ್ಟಿದೆ 14 ಇದೆ, ಅದಕ್ಕಿಂತ 1 ಇಂಚು ಕಮ್ಮಿ ತಗೊಳ್ಳಿ. ಎಷ್ಟೇ ಇರಲಿ, ನಿಮ್ಮ ಅಳತೆ ಬ್ಲೌಸಲ್ಲಿ ಎಷ್ಟಿದೆಯೋ ಅದಕ್ಕಿಂತ 1 ಇಂಚು ಕಮ್ಮಿ ಮಾಡಿ, ಓಕೆನಾ? ಸೊ ಇಲ್ಲಿ ಬಂದುಬಿಟ್ಟು 4 ತಗೋಬೇಕು. ಇದು ಚೆಸ್ಟ್ ಪಾರ್ಟ್ ಜಾಸ್ತಿ ತುಂಬ ದಪ್ಪ ಚೆಸ್ಟ್ ಇರೋರಿಗೆ 4.5 ತೊಗೊಳ್ಳಿ, ತುಂಬ ಕಡಿಮೆ ಇರೋರಿಗೆ ನೋಡ್ತಾ ಇದ್ದೀರಲ್ಲ ಚೆಸ್ಟ್ ಪಾರ್ಟ್ ಜಾಸ್ತಿ ಇರೋರು 4.5 ಚೆಸ್ಟ್, ಸ್ವಲ್ಪ ಕಡಿಮೆ ಇದೆ ಅನ್ನೋರಿಗೆ 3.5 ತೊಗೊಂಡ್ರೆ ನಿಮಗೆ ಪರ್ಫೆಕ್ಟ್ ಆಗುತ್ತೆ. ಮೀಡಿಯಮ್ ಆಗಿ ಒಂದು 38-40 ಸೈಜು, ಒಂದು 40ವರೆಗೂ, 36 to 40ವರೆಗೂ ನೀವು 4 ತೊಗೊಳ್ಳಿ, ಓಕೆನಾ? ಇನ್ನು ಇಲ್ಲಿಂದ ಇಲ್ಲಿಗೆ ನೋಡ್ತಾ ಇದ್ದೀರಲ್ಲ, ಸ್ಟಿಚ್ ಎಲ್ಲಿ ಎಂಡ್ ಆಗಿದೆ ನೋಡ್ಕೊಳ್ಳಿ. ಒಂದು ಕಡೆ ಏನೋ 6 ತೋರಿಸ್ತಾ ಇದೆ, ಇನ್ನೊಂದು ಕಡೆ ಏನೋ 4, 5.5 ತೋರಿಸ್ತಾ ಇದೆ. ಕೆಲವೊಂದು ಬ್ಲೌಸಸಲ್ಲಿ ಬರೋದ್ರು ಕಾಮನು. ಸೊ ನಾನು ಲಾಸ್ಟ್ ಟೈಮ್ ನಿಮಗೆ ಹೇಳ್ಕೊಟ್ಟಾಗ ಈ ಕಡೆ ತೊಗೊಂಡಿದ್ದೆ. ನೀವು ಯಾವ ಕಡೆ ತೊಗೊಂಡ್ರೂ ಕರೆಕ್ಟಾಗಿ ಅದಕ್ಕಿಂತ 1 ಇಂಚ್ ಎಕ್ಸ್ಟ್ರಾ ತೊಗೊಳ್ಳಿ ಸ್ನೇಹಿತರೆ, ಕನ್ಫ್ಯೂಸ್ ಏನು ಮಾಡ್ಕೋಬೇಡಿ. 6 ಇದ್ದರೆ 7 ತೊಗೊಳ್ಳಿ, 7 ಇತ್ತಂದರೆ 8 ತೊಗೊಳ್ಳಿ, ಇಲ್ಲ 5 ಇತ್ತಂದರೆ 6 ತೊಗೊಳ್ಳಿ. ಸೊ ನನಗಿಲ್ಲಿ 6 ಇತ್ತು, 7 ತೊಗೊತಾ ಇದ್ದೆ ಅಷ್ಟೇ. ಒಂದು ಸೈಡ್ ಇತ್ತಲ್ಲ, ಸಾರಿ 6.5 ಇತ್ತು, ನಾನು 7.5 ತೊಗೊತಾ ಇದ್ದೀನಿ, ಓಕೆನಾ? ಸಾರಿ 6.5 ಅಲ್ಲ ಅನಿಸುತ್ತೆ, 5.5 ಇತ್ತು, 6.5 ತೊಗೊಂಡಿದ್ದೀನಿ, ಓಕೆನಾ? ಸೊ ಈಗ ಈ ಮೂರನ್ನು ಈ ರೀತಿ ಜಾಯಿಂಟ್ ಮಾಡಬೇಕು. ಸಾರಿ, ಕನ್ಫ್ಯೂಸ್ ಮಾಡಿಬಿಟ್ಟೆ ನಾನೇ. ಸೊ ಎಷ್ಟಿರುತ್ತೋ ಅದಕ್ಕಿಂತ 1 ಇಂಚು ಜಾಸ್ತಿ ತೊಗೊಳ್ಳಿ. ಆ ಕಡೆ ನೋಡಿರಿ, ಆ ಕಡೆ 1 ಇಂಚು ಜಾಸ್ತಿ ತೊಗೊಳ್ಳಿ, ಈ ಕಡೆ 1.5 ಇಂಚು ಜಾಸ್ತಿ ತೊಗೊಳ್ಳಿ. ಮಧ್ಯದಲ್ಲಿ ನಮ್ಮ ಬ್ಲೌಸ್ ಲೆಂತ್ ಎಷ್ಟಿದೆಯೋ ಅದಕ್ಕಿಂತ 1 ಇಂಚು ಕಡಿಮೆ ಮಾಡ್ಕೊಳ್ಳಿ. ಇದು ಎಲ್ಲ ಸೈಜವ್ರಿಗೂ ಇದು ಇದಾಗುತ್ತೆ, ಎಲ್ಲ ಸೈಜವ್ರಿಗೂ ಇದೇ ಮೆಷರ್ಮೆಂಟು ಫಾಲೋ ಮಾಡಬೇಕು ನೀವು, ಓಕೆನಾ? ಎಲ್ಲೆಲ್ಲಿ ಎಷ್ಟೆಷ್ಟು ಎಕ್ಸ್ಟ್ರಾ ತೊಗೋಬೇಕು ಅದೆಲ್ಲ ಎಲ್ರಿಗೂ ಅನ್ವಯಿಸುತ್ತೆ. ಯಾವುದೇ ಸೈಜ್ ಅವ್ರಿಗೂ, ಸಣ್ಣಕ್ಕಿರೋರು ದಪ್ಪಕ್ಕಿರೋರು ಎಲ್ರಿಗೂ ಅನ್ವಯಿಸುತ್ತೆ. ಮೇಲೆ ಈಗ 1.5 ಇಂಚು ಪ್ಲೈನ್ ಬ್ಲೌಸಸ್ಗೆ, ಹಾಫ್ ಇಂಚು ಲೈನಿಂಗ್ ಬ್ಲೌಸ್. Lining blouse cut ಮಾಡಬೇಕಾದ್ರೆ ಇದರಲ್ಲಿ ಇನ್ನೊಂದು ಸ್ವಲ್ಪ ಚೇಂಜಸ್ ಇರುತ್ತೆ. ಅದನ್ನು ನಾನು ಲೈನಿಂಗ್ ಬ್ಲೌಸ್ ಕಟ್ ಮಾಡಬೇಕಾದ್ರೆ ಪಕ್ಕಾ ಹೇಳ್ಕೊಡ್ತೀನಿ. ನೀವು ಒಂದು ಇದು ಸ್ಟಾರ್ಟಿಂಗ್ ನೀವು ಕಲಿತಾ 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 ಹೋಗಬೇಕು. ಈಗ ನಾನು ಹೇಗೆ ಕಟ್ ಮಾಡ್ತಿದ್ದೀನಿ ನೋಡಿ, ಅದೇ ರೀತಿಯಾಗಿ ಕಟ್ ಮಾಡಬೇಕು. ಫಸ್ಟ್ ಹಾರ್ಮೋಲ್ ಡೌನ್ ಎಲ್ಲ ಕಟ್ ಮಾಡಿದ್ದಾದಮೇಲೆ ಮೇಲೆ ಫ್ರಂಟ್ ಮಾತ್ರ ಮೇಲಕ್ಕೆ ಎತ್ತಿ ನಾನು ಕಟ್ ಮಾಡಿದ ರೀತಿಯಲ್ಲಿ ಶೇಪ್ ಅನ್ನೋದನ್ನು ಕಟ್ ಮಾಡಬೇಕು. ಅದಾದಮೇಲೆ ನೋಡಿ ಇಲ್ಲೊಂದು ನ್ಯಾಚ್ ಹಾಕಬೇಕು, ಇಲ್ಲಿ ಒಂದು ನ್ಯಾಚ್ ಹಾಕಬೇಕು. ಅದಾದಮೇಲೆ ಬ್ಯಾಕ್ ಪಾರ್ಟಲ್ಲಿ ನಾವು ಎಕ್ಸ್ಟ್ರಾ ಏನು ತೊಗೊಂಡಿದ್ದೀವಿ ಅದೊಂದು ನ್ಯಾಚ್ ಹಾಕಬೇಕು. ನೋಡ್ತಾ ಇದ್ದೀರಾ ಅಲ್ವಾ, ಇಲ್ಲಿ ಒಂದು ನ್ಯಾಚ್ ಹಾಕಬೇಕು. ಇದಾದಮೇಲೆ ಇಲ್ಲಿ ಮಧ್ಯಕ್ಕೆ ಒಂದು ಕಟ್ಟಿಂಗ್ ಮಾಡ್ಕೋಬೇಕು. ನಿಮಗೆ ಇವಾಗ ಫ್ರಂಟು ಬ್ಯಾಕು ಸ್ಲೀವು ರೆಡಿಯಾಗಿದೆ. ಸ್ಲೀವ್ಗೆ ಸ್ವಲ್ಪ ಎಕ್ಸ್ಟ್ರಾ ಕೊಡಬೇಕಾಗುತ್ತೆ. ಇನ್ನು ಫ್ರಂಟಲ್ಲಿ ನಾವು ಶೇಪುಗಳು ಹೆಂಗೆ, 3 ಡಾಟ್ಸ್ ಹೆಂಗೆ ನೋಡಿ, ಕೆಳಗಡೆಯಿಂದ 2.5 ತೊಗೊಳ್ಳಿ. ನೋಡ್ತಾ ಇದ್ದೀರಲ್ಲ, 2.5, ಈ ಕಡೆ 1 ಇಂಚು, ಈ ಕಡೆ 1 ಇಂಚು, ಒಂದು ಡಾಟು ಆಯಿತು. ಇದೇ ಇದಕ್ಕೆ ನೇರಕ್ಕೆ ಒಂದು 2 ಇಂಚು ಗ್ಯಾಪ್ ಬಿಟ್ಟು ಮತ್ತು ಇಲ್ಲೊಂದು ಮಾರ್ಕ್ ಮಾಡ್ಕೊಳ್ಳಿ. ಇನ್ನು ಅದನ್ನು ಸ್ಟ್ರೈಟಾಗಿ ಒಂದು ಲೈನ್ ಹಾಕ್ಕೊಳ್ಳಿ. ಈ ಕಡೆ 1/4 ಇಂಚು, ಆ ಕಡೆ 1/4 ಇಂಚು, ಎರಡನೇ ಡಾಟ್ ಆಯಿತು. ಇನ್ನು ಮೂರನೇದು ಬಂದ್ಬಿಟ್ಟು ಇವೆರಡರ ಮಧ್ಯಕ್ಕೆ ಒಂದು ಲೈನು. ಸೊ ಅದು ಕೂಡ ಸೇಮ್ ಎಲ್ಲ 2.5. ಸೊ ಈ ರೀತಿ ಈ ಕಡೆ 1/4 ಇಂಚು, ಆ ಕಡೆ 1/4 ಇಂಚು. ಈ ಡಾಟ್ಸ್ನ ನೀವು ಇದೇ ರೀತಿ ಫಾಲೋ ಮಾಡಿದ್ದಾದರೆ ಪರ್ಫೆಕ್ಟಾಗಿ ಬರುತ್ತೆ ಸ್ನೇಹಿತರೆ. ಡಾಟ್ಸು 4ನೇ ಡಾಟ್ ಬೇಕಾಗಿಲ್ಲ, 3 ಡಾಟ್ಸು ಸಾಕು. ಪರ್ಫೆಕ್ಟಾಗಿ ಚೆಸ್ಟ್ ಅನ್ನೋದು ನೀಟಾಗಿ ಡಾಟ್ಸ್ ಒಳಗಡೆನೆ ಕೂರುತ್ತೆ. ಓಕೆ, ಈಗ ಫ್ರಂಟು ಬ್ಯಾಕು ಸ್ಲೀವು ರೆಡಿಯಾಗಿದೆ. ಫ್ರಂಟ್ ಶೇಪ್ ಬೆಲ್ಟು, ಇಲ್ಲಿ ಶೇಪ್ ಬೆಲ್ಟ್ ಬಗ್ಗೆ ಒಬ್ಬರು ಡೌಟ್ ಕೇಳಿದರು. ಅವ್ರು ಏನಂತಂದರೆ ಎರಡೂ ಕಡೆಯೂ ಒಂದೇ ಮೆಜರ್ಮೆಂಟ್ ಬಂದರೆ ಏನು ಮಾಡಬೇಕು, ನಿಮ್ಮ ಅಳತೆ ಬ್ಲೌಸ್ ಪ್ರಕಾರ ಹೇಗೆ ಬರಲಿ ನೀವು ಅದೇ ತೊಗೊಳ್ಳಿ. ನಿಮ್ಗೆ ಅಳತೆ ಬ್ಲೌಸ್ ಪ್ರಕಾರ ಪರ್ಫೆಕ್ಟ್ ಇದೆ ಅಂತಂದರೆ ನೀವು ಅದನ್ನೇ ತೊಗೊಳ್ಳಿ. ಓಕೆನಾ? ಈ ಕಡೆ ಇಲ್ಲೂ ಅಷ್ಟೇ ಅಲ್ಲೇ ಅಷ್ಟೇ ಅಂದರೆ ನೀವು ಸೇಮೇ ತೊಗೊಳ್ಳಿ, ನೋ ಪ್ರಾಬ್ಲಮ್. ಓಕೆನಾ? ಸೊ ಈಗ ಇದಕ್ಕಿಂತ ಒಂದು ಒಂದು ಇಂಚು ಎಕ್ಸ್ಟ್ರಾ ತೊಗೋಬೇಕು. ಇಲ್ಲಿ ಎಷ್ಟಿದೆ ಅದಕ್ಕಿಂತ ಒಂದು ಒಂದು ಇಂಚು ಎಕ್ಸ್ಟ್ರಾ ತೊಗೋಬೇಕು ಅಷ್ಟೇ. ಈಗ ಇದರಲ್ಲಿ ನನಗೆ ಗೊತ್ತಿರೋ ಪ್ರಕಾರ ಫಸ್ಟ್ ಆ ಕಡೆ ಸೈಜು 3 ಇದೆ, 4 ತೊಗೋಬೇಕು. ನೋಡಿ 3 ಇದೆ, 4 ತೊಗೊತೀನಿ. ಇಲ್ಲಿ 2.5 ಇದೆ, ನಾನು ಇನ್ನೊಂದು ಇಂಚು ಆ್ಯಡ್ ಮಾಡಿ 3.5 ತೊಗೊತೀನಿ ಅಷ್ಟೇ. ನೋಡ್ತಾ ಇದ್ದೀರಲ್ವಾ, ಇದು ಸೇಮ್. ಇಲ್ಲೇನಪ್ಪ ಅಂತಂದರೆ ನನಗೆಲ್ಲ ಪರ್ಫೆಕ್ಟಾಗಿದೆ ನೋಡಿ. ಇದು 4 ಇಂಚು ಕರೆಕ್ಟಾಗಿದೆ, ಈ ಲಾಸ್ಟು 3.5 ಕೂಡ ಕರೆಕ್ಟಾಗಿದೆ. ಸೊ ನೀವು ಇಲ್ಲ ಅಂದರೂ ಕೂಡ ನಾನು ಪೇಪರ್ ಕಟ್ಟಿಂಗಲ್ಲಿ ತೋರಿಸಿದ್ದೀನಿ ನೋಡಿ, ಅದೇ ರೀತಿಯಾಗಿ ಶೇಪ್ ತೊಗೋಬೇಕಷ್ಟೇ. ನೋಡಿ ಈ ಥರ ಮಾರ್ಕ್ ಮಾಡ್ಕೊಬಿಟ್ಟು ಈ ರೀತಿ ಶೇಪ್ ತಗೊಂಡು ಕಟ್ ಮಾಡಿಕೊಂಡ್ರೆ ಆಯಿತು. ಒಂದು ಒಂದು ಇಂಚ್ ಎಕ್ಸ್ಟ್ರಾ ತೊಗೊಂಡು. ಓಕೆನಾ? ಸೊ ಫ್ರಂಟ್ ಪಟ್ಟಿ ರೆಡಿ ಆಗೋಯಿತು. ಈಗ ಆವಾಗಲೇ ಕಟ್ ಮಾಡಿರೋದು ವೇಸ್ಟ್ ಕ್ಲಾತ್ಸ್ ಎಲ್ಲ ಏನಿದೆ, ಸೊ ಯಾವುದನ್ನು ನೀವು ಪ್ಲೈನ್ ಬ್ಲೌಸ್ ಹೊಲಿಬೇಕಾದ್ರೆ ನೋಡಿ ಇವಾಗ ಸ್ಲೀವ್ಗೆ ಅಲ್ಲೊಂದು ತ್ಯಾಪೆ ಕೊಡಬೇಕಾ, ಅಟ್ಯಾಚ್ ಮಾಡಬೇಕಾ. ಇನ್ನು ಇಲ್ಲಿ ನೋಡ್ತಾ ಇದ್ದೀರಾ ಅಲ್ವಾ, ನೋಡಿ ಇದಕ್ಕೆ ಅದಕ್ಕೆ ನಾನು ಹೇಳೋದು 75 ತೊಗೋಬೋದಾ ಇಲ್ಲ 80 ತೊಗೋಬೋದಾ ಅಂದರೆ ತೊಗೋಬೋದು. ಬಟ್ ನೀವು ಈ ಥರ ಅಟ್ಯಾಚ್ ಮಾಡಿ ಕಟ್ ಮಾಡಿ ಸ್ಲೀವ್ ಎಲ್ಲನೂ ಸ್ಟಿಚ್ ಮಾಡ್ತೀನಿ ಅಂತಂದರೆ ನೋ ಪ್ರಾಬ್ಲಮ್. ನೋಡಿ ಈ ರೀತಿಯಾಗಿ ಎಕ್ಸ್ಟ್ರಾನ ಇಟ್ಕೊಂಡು ನಮಗೆ ಎಷ್ಟು ಎಕ್ಸ್ಟ್ರಾ ಇದೆಯೋ ಆ ಥರ ನೋಡಿಕೊಂಡು ಕಟ್ ಮಾಡ್ಕೊಳ್ಳಿ. ಇದು 75 ಇರೋದ್ರಿಂದ ನಮಗೆ ಇಷ್ಟು ಸ್ಲೀವ್ ಬಂತು. ಇನ್ನು ಉದ್ದ ಬೇಕು ಅಂತಂದರೆ ಈ ಇನ್ನೊಂದು ರೀತಿ ಕಟ್ ಮಾಡಬೇಕು, ಅದು ನೆಕ್ಸ್ಟ್ ಯಾವಾಗಾದರೂ ಒಂದು ಇದರಲ್ಲಿ ತೋರಿಸ್ತೀನಿ, ಓಕೆನಾ? ಇದು 70, 75, 80 ಒಳಗಡೆನೇ ಇದೆ ಅನಿಸುತ್ತೆ. ಸೊ ಈಗ ಸ್ಲೀವ್ಗೆ ಎಕ್ಸ್ಟ್ರಾ ಏನಿದೆ ಅದನ್ನು ಕಟ್ ಮಾಡಿ ಇಟ್ಕೊಬಿಟ್ವಿ. ಸೊ ಈ ಮಿಕ್ಕಿರೋ ಕ್ಲಾತಲ್ಲಿ ನಾವು ನೆಕ್ಗೆ ಫಿನಿಶ್ ಮಾಡಬೇಕಲ್ವಾ, ಕ್ರಾಸ್ ಪಟ್ಟಿ ಬೇಕು. ನೀವು ಪ್ಲೈನ್ ಬ್ಲೌಸ್ನ ಪರ್ಫೆಕ್ಟಾಗಿ ಫಿನಿಶಿಂಗ್ ಮಾಡಬೇಕು. ನೀವು ಹೆಮ್ಮಿಂಗ್ ಕೊಡ್ತಾ ಇದ್ದೀರಾ ಅಥವಾ ಪೈಪಿಂಗ್ ಕೊಡ್ತಾ ಇದ್ದೀರಾ ಅಂತಂದರೆ ಮೇಯ್ನು ನಿಮಗೆ ಪರ್ಫೆಕ್ಟಾಗಿ ಸ್ಟಿಚ್ ಮಾಡಬೇಕು ಅಂತಂದರೆ ಕ್ರಾಸ್ ಪಟ್ಟಿ ತುಂಬ ಅಗತ್ಯ, ಓಕೆನಾ? ನೀವು ಕ್ರಾಸ್ ಪಟ್ಟಿ ಇಟ್ಕೊಂಡ್ರೆ ಈ ಥರ ಕ್ರಾಸಾಗಿ ಕಟ್ ಮಾಡ್ಕೊಂಡಿರೋ ಕ್ಲಾತಲ್ಲಿ ಸ್ಟಿಚ್ ಮಾಡಿದ್ರೆ ಬರೋ ಫಿನಿಶಿಂಗೇ ಬೇರೆ. ಇಲ್ಲ ನಮಗೆ ಸ್ಟ್ರೈಟ್ ಕಟ್ಟಿಂಗಲ್ಲೇ ಮಾಡ್ತೀವಿ ಅಂದರೆ ಅದಕ್ಕೆ ಫಿನಿಶಿಂಗ್ ಬೇರೆ ಥರ ಬರುತ್ತೆ. ಬಟ್ ಕ್ರಾಸ್ ಪಟ್ಟಿಯಲ್ಲಿ ತುಂಬ ಕ್ರಾಸ್ ಏನಿದೆ ಕ್ಲಾತು ಈ ಥರ ಕ್ರಾಸ್ ಪಟ್ಟಿ ಕಟ್ ಮಾಡ್ತೀವಲ್ವ, ತುಂಬ ಒಳ್ಳೆ ಫಿನಿಶಿಂಗ್ ಬರುತ್ತೆ. ಸೊ ನೀವು ಸ್ಟಾರ್ಟಿಂಗಿಂದನೇ ಇದನ್ನೆಲ್ಲ ತಿಳ್ಕೊಬಿಟ್ರೆ ನಿಮಗೆ ತುಂಬ ಈಸಿ ಆಗುತ್ತೆ, ಓಕೆನಾ? ಇದನ್ನು ಇಲ್ಲಿ ಕಡಿಮೆ ಕ್ಲಾತ್ ಇದೆ, ಅದಕ್ಕೆ ನಿಮ್ಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಕ್ಲಾತ್ನ ಕಟ್ ಮಾಡಿ ಎತ್ತಿಟ್ಕೊಂಡಿರಿ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಪರ್ಫೆಕ್ಟಾಗಿ ಸ್ಟಿಚಿಂಗ್ ಯಾವ ಥರ ಮಾಡೋದು ಪ್ಲೈನ್ ಬ್ಲೌಸ್ನ ಅಂತ ತಿಳಿಸ್ಕೊಡ್ತೀನಿ ಸ್ನೇಹಿತರೆ, ಓಕೆನಾ? ಇದನ್ನೆಲ್ಲ ಕಟ್ ಮಾಡಿ ಯಾವುದೊಂದು ಕ್ಲಾತ್ನು ನೀವು ವೇಸ್ಟ್ ಮಾಡ್ಕೊಳ್ಳೋದು ಬೇಡ, ಎಲ್ಲನೂ ಎತ್ತಿಟ್ಕೊಳ್ಳಿ. ಸೊ ಇವಾಗ ಸಾಕಾಗುತ್ತೆ ಅಂದ್ಕೊತೀನಿ ನಾವು ಕಟ್ ಮಾಡಿರೋ ಬ್ಲೌಸ್ ಪ್ರಕಾರ. ಇನ್ನು ಈ ಮಿಕ್ಕಿರೋದೇನಿದೆ ಅದನ್ನು ಉಕ್ಸ್ ಪಟ್ಟಿಗೆ ಕಾಜಾ ಪಟ್ಟಿಗೆ ಇಟ್ಕೊಳ್ಳೋಣ. ಇನ್ನೊಂದೇನಪ್ಪ ಅಂತಂದರೆ ನೋಡಿ, ಇಲ್ಲಿ ಎರಡೇ ಬಂದಿದೆ ನನಗೆ. ಸೊ ಒಂದು ಬ್ಲೌಸಲ್ಲಿ ಬೇಕು ಅಂತಂದರೆ ಸುಮಾರು ಈ ಕಡೆಗೆ ಎರಡು ಆ ಕಡೆಗೆ ಎರಡು ಬೇಕು. ಈಗ ನಮ್ಮ ಹತ್ರ ಎರಡೇ ಇದೆ, ಅದಕ್ಕೆ ಏನು ಮಾಡಬೇಕು ಅಂತಂದರೆ ನಿಮ್ಮ ಹತ್ರ ವೇಸ್ಟ್ ಕ್ಲಾತ್ ಯಾವುದಾದ್ರೂ ಇದ್ದರೆ ಒಳಗಡೆಗಲ್ವಾ ನೋ ಪ್ರಾಬ್ಲಮ್, ವೇಸ್ಟ್ ಕ್ಲಾತ್ ಯಾವುದಾದ್ರೂ ಇದ್ದರೆ ಸೊ ಅದನ್ನು ಇಟ್ಕೊಂಡು ನೀವು ಕಟ್ ಮಾಡ್ಕೊಳ್ಳಿ. ಇನ್ನೊಂದು ಎಕ್ಸ್ಟ್ರಾ ಎರಡು ತೊಗೋಬೇಕಾಗುತ್ತೆ. ಇಲ್ಲ ನಮ್ಗೆ ಸಣ್ಣಗಿದ್ದೀವಿ, ನಮ್ಗೆ ಎಕ್ಸ್ಟ್ರಾ ಜಾಸ್ತಿ ಮಿಕ್ಕಿದೆ, ನಮ್ಗೆ ಇದರಲ್ಲೇ ಎಲ್ಲ ಸಿಗ್ತಿದೆ ಅಂದರೂ ಕೂಡ ಇನ್ನೂ ಖುಷಿನೇ. ಸೊ ಸಣ್ಣಕ್ಕಿರೋರಿಗೆ ಸಾಕಾಗುತ್ತೆ ಸ್ನೇಹಿತರೆ. ಒಂದು 34, 32, 30, 30 ಪ್ಲಸ್ 32, 34, 36ಗೂ ಸಿಕ್ಬೋದೇನೋ. ಬಟ್ 1 ಮೀಟರ್ ಅಷ್ಟು ಕ್ಲಾತ್ ಇದ್ದರೆ ತುಂಬ ಒಳ್ಳೆಯದು. ತುಂಬ ಸಣ್ಣಕ್ಕಿದ್ದೀರಾ 28, 26 ಆ ಥರ ಇರೋರಾದರೆ ನೀವು ಇದೇ ಸರಿ ಹೋಗುತ್ತೆ. ಈಗ ಎರಡು ಎಕ್ಸ್ಟ್ರಾ ಆಯ್ತಲ್ವಾ? ಸೊ ನೋಡಿ ಪರ್ಫೆಕ್ಟಾಗಿ ಎಲ್ಲನೂ ಕಟ್ ಮಾಡಿ ಈ ರೀತಿ ಒಂದೊಂದಾಗಿ ಒಂದೊಂದಾಗಿ ಜೋಡಣೆ ಮಾಡಿ ಇಟ್ಕೊಳ್ಳಿ. ಸೊ ಇದನ್ನು ನೀಟಾಗಿ ಸುತ್ತಬಿಟ್ಟು ಗಂಟಾಕಿ ಎತ್ತಿಟ್ಕೊಳ್ಳಿ ಸ್ನೇಹಿತರೆ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಸ್ಟಿಚಿಂಗ್ನ ತೋರಿಸ್ಕೊಡ್ತೀನಿ, ನೀವು ಅದೇ ರೀತಿ ಸ್ಟಿಚಿಂಗ್ ಮಾಡಿ ಪ್ಲೈನ್ ಬ್ಲೌಸು ನಿಮಗೆ ಪರ್ಫೆಕ್ಟಾಗಿ ಬಂದ್ಬಿಡುತ್ತೆ. ಇಷ್ಟೇ ಈಸಿ ಮೆಥಡಲ್ಲಿ ಹೇಳ್ಕೊಟ್ಟಿದ್ದೀನಲ್ವ. ಸೊ ಇದನ್ನು ಪ್ರಾಕ್ಟೀಸ್ ಮಾಡಿ ನೆಕ್ಸ್ಟ್ ವೀಡಿಯೋದಲ್ಲಿ ಸ್ಟಿಚಿಂಗ್ ಯಾವ ಥರ ಮಾಡೋದು ಅನ್ನೋದನ್ನು ನೋಡೋಣ. ವಿಡಿಯೋ ಇಷ್ಟ ಆಗಿದ್ದರೆ please like, share and subscribe. Bye.